ನನಗೇನು ಅಡ್ವಾನ್ಸ್ ಕೊಡೋದು ಬ್ಯಾಡ್ರಿ ಹಿರಿಯರ, ನಿಮ್ದು ಸುದ್ದಾಗಿಂದ ಕೊಡ್ರಿ ಅಂತ.
ಎಲ್ ತೆಗ್ದಿದ್ದಾನ?
ಇದ್ಯಾದವ ಹುಚ್ಚ ನಾಯಿ ಕಾಣಕತ್ತೈತಿ, ಕೂಳ್ ಕಾಣ್ಲಾರ್ದ ತಿರ್ಕರ್ ನಾಯಿಗತೆ. ಲೇ ತಮ್ಮ, ನೀ ಏನ್ ರಿಪೇರಿ ಮಾಡವಲೇ?
ಕೊಡಲಿ ವಂಕ ಕೊಡ, ನಿಮ್ಮ ತಳದಾಗ ಬಸಿ ಹೊಂಟಿರ್ತೈತಲ್ಲ, ಅದನ್ನು ಸ್ವಲ್ಪ ನನ್ನ ಸುಲೇಶನ್ ಒತ್ತಿ ಬಂದೋಬಸ್ತ್ ಮಾಡಿಕೊಡ್ತೇನ್ರಿ ನಿಮ್ಮ ಕೊಡಾನ.
ಹೌದು ನಲೆ ತಮ್ಮ. ಅಲ್ಲಿ ಹುಡುಗ, ಪ್ಯಾಸ್ಲಿ ಕೂಡ ಅಷ್ಟೇ ರಿಪೇರಿ ಮಾಡ್ತೇವೆ, ಇಲ್ಲ ತಾಂಬೂರ್ ಕೊಡನು ರಿಪೇರಿ ಮಾಡ್ತೇವೆ?
ತಂಬರ್ ಕೊಡ್ಯಾರ ಎಷ್ಟು ವರ್ಷ ಇದ್ರಿ ವಂಕವ್ರ?
40-45 ವರ್ಷದಲ್ಲಿ ಮುರುಡಿ ಮುಸುಡಿಯ ಮಾರಿ ಅವನ.
45 ವರ್ಷದಲ್ಲಿ ವಂಕ, ಅದನ್ನೆಲ್ಲ ನಾ ಮಾಡಂಗಿಲ್ಲ.
ಯಾಕ ಎತ್ಕೊಂದಿನ ಕೊಡ ಮಾಡ್ಬೇಕಾರ?
ಏತ್ಕೊಳ್ಳೋದಲ್ಲ ಅಟ್ಟಲ್ಲಿ ನಿನ್ನ ನಿನ್ನ ಮಗಳದೆಲ್ಲ ಸೋರ್ ಹೋಗ್ಯತ್ ನೋಡ್ ಮತ್ತ.
ಅವನು ನಮ್ಮ ವಂಶದವ್ ನೋಡು. ಏ ಯಾಕ್ರಿ ನೀವ್ ಯಾಕೆ ಅದನ್ನ ಮಾಡಂಗಿಲ್ರಿ?
ಏನಾತ್ರಿ
ನಿಮ್ಮ ಪ್ಯಾಕ್ ಮಾಡ್ತಾನ್ರಿ.
ಅಲ್ಲಿ ನಿಮ್ಮ ತಮ್ಮಪ್ಪ ಹೇಳ್ತಂಗ ಪೂಚನ್.
ಹಳೆ ಕೊಡ ಮಾಡೋದು ನೀಗ್ ಬೇಕಲ್ ಬೇ ಈ ಮಂಜಾನ ಮಗನ ಕೈಯಾಗ.
ನೀವು ನಿನಗೆ
ನೀಗೂ ಪ್ರಶ್ನೆ ಅಲ್ಲಿ ವಂಕ, 100 ವರ್ಷದ ಹಿಂದಿನ ಕೊಡ ಮಾಡಿದ ಮಗ ನಾದನೆ.
ಬಾ ಬಾ ಬಾ. ಹ್ಞೂ.
ಆದ್ರ ನಮ್ಮಪ್ಪ ಏನ್ ಹೇಳ್ಯಾನಂದ್ರ, ನೀನು ತಾಂಬ್ರ ಕೊಡ ಮಾಡಪ್ಪ, ನಾನು ಪ್ಲಾಸ್ಟಿಕ್ಕಿಂದ ಮಾಡ್ತೀನಂತ.
ಹಾ, ಹೆಂಗ್ ಹೇಳ್ಯಾನ?
ಒಡ್ ನುಡ್ಸ ಪೂಚ್ಲೇ ಪೂಚ ವಂಕ.
ತಡಿ, ನೀವು ಬೇಡ, ಕೈ ಬ್ಯಾನ್ ಐತಿ ಮೊದಲು. ನಿನ್ನ ಜೈ ಅಂದ್ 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 ಕೈ ಹೊಯ್ಕೋತ ಹೋಗತ್ತ ಮತ್ತ.
ವಂಕ ಪೂಚ.
ಹೌದಾ ಮಾಮ? ಆತ್ ಬಿಡು.
ಅಲ್ಲಿ ನಿಮ್ಮ ಅಪ್ಪಂದ ಐತೆ ನೋಡಿ ಪೂಚ ಸರ್.
ಒಂದು ಕೆಲಸ ಮಾಡು, ಅವು ಹೊಯ್ಕೋತೋಲಿ ನಮ್ಮನ್ನ ನಮ್ಮ ಹಳ್ಳ ಸರಸ್ತಾರವ, ನಮ್ಮನ್ನ ಹೇಳ್ಕೊಂಡು ಹೋಗೋಣತ್ತಾಗ.
ಹ್ಞೂ ಹಂಗೆ ಹೋಗಿ.
ಒಂದು ಕೆಲಸ ಮಾಡ, ನಮ್ದೊಂದು ಕೊಡ ಐತಿ ಮಮ್ಮ, ಕೆಳಗದ ಬಸಿ ಹೊಂಟೈತಿ, ಅದನ್ನ ರಿಪೇರಿ ಮಾಡ್ಕೊಡ್ತೀಯ ಮಮ್ಮ?
ಹ್ಞೂ ಯಾರು ಬ್ಯಾಡ ಅಂತಾರ್ಲಿ ನನ್ನ ಚಿಟಗುಬ್ಬಿ, ಈ
ಆ
ತೋ ನಿನ್ನ.
ಸದ್ಯ ಕೊಟ್ಟು ಬಿಡ.
ಹೌದಾ ಕೌಸ್ಗ?
ನಿನ್ನ ತಳದಾಗಿನ ಕೊಡ ಸೋರುದು ತಟ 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 ಸೋರು ಕೊಡಕ್ಕ ನನ್ನ ಉದ್ದದೊಂದು ಬಂದೋಬಸ್ತ್ ತಗೋಂಗ ಬತ್ತಿ ಸೇರಿಸೆ ಸುದ್ದಿ ಮಾಡಿಕೊಡ್ತೇನೆ, ಪಟ ಪಟ ಕೊಟ್ಬಿಡ.
ಹಾ
ಹೌದ್ಲೇ ರೌಡಿ ಪೀರ, ಸ್ವಲ್ಪ ಸೈಲ್ ಬಿಟ್ರಿ ಮಂಜಾನ ಮಗ ಇಲ್ಲೇ ದೇವ್ರ ಎಬ್ಸೋಂಕ ಅಂತಾನೆ. ಯವ್ವ ಮಗಳ, ಈ ಮಗನ ಕೈಯಾಗ ನಮ್ಮ ಕೊಡ ಕೊಡೋದು ಬೇಡ.
ಹಾ
ಈ ಮಗ ಭಾಳ ಡೇಂಜರ್ ಇದ್ದಂಗ ಅದಾನ. ಇಲ್ಲೇ ಈ ಮಗ ದೇವ್ರ ಎಬ್ಸೋಂಕ ಅಂತಾನ.
ಹಿರಿಯರ, ನನ್ನ ಬಗ್ಗೆ ಏನಾರ ತಪ್ಪು ತಿಳ್ಕೊಂಡ್ರಿ ನಾ ಮತ್ತೆ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಊರಾಗ ಕಂಡಾಪಿಟ್ಟಿ ಕೊಡ ಮಾಡಿದ ಮಗ ನಾದನೆ.
ಆದ್ರ ನಿಮಗೇನಾರ ಡೌಟ್ ಇದ್ರ ಮ್ಯಾಗಿನವನಿಗೆ ಹೋಗಿ ನಮ್ಮ ಮಾಕಮ್ಮನ ಕೊಡ ಹೆಂಗೆ ಮಾಡಿ ಅನ್ನೋದು ಕೇಳ್ಕೊಂಬ, ಹೇಳ್ತಾಳ. ಮತ್ತು ಆಕಿ ಏನಾರ ಹೇಳಿಲ್ಲ ಅಂದ್ರ ಹಂಗ ಸೀದಾ ಬಾ, ನಮ್ಮ ಕರ್ಗ್ಯಾರ ಉಸ್ನ ಮಂದಿ ಹೆಂಗೆ ಮಾಡ್ಯಾನ ಅನ್ನೋದು ಹೇಳ್ತಾಳ. ಮತ್ತು ಆಕಿ ಏನಾರ ಹೇಳಿಲ್ಲ ಅಂದ್ರ ನಮ್ಮ ತಮ್ಮರ್ ಸಿದ್ಧ ಮುಂದೆ ಹೆಂಗೆ ಮಾಡ್ಯಾನ ಅನ್ನೋದು ಕೇಳ. ಅದು ಬರೀ ಐದ, ಬರೀ 5 ರೂಪಾಯಿದಾಗ ಮಾಡೀನಿ.
ಹಿಂಗ್ರನ್ನ ಬರೀ ಬರೀ ಐದಂದ್ರ
ಕೊಡ. ಅದ್ರಾಗ ಹಂಗ ಐತಿ, ಏನ್ ಮಾಡುದು?
ಕೌನ್ಸಿಗಿಡ್ ಕುಟ್ಟಬೇಡ.
ಕೌನ್ಸಿಲ್ಲ, ಹಂಗ ಐತಿ.
ಹೇಳ್ತೀನಿ.
ಪೂಚ.
ಮೊದಲ ಬರ್ಗಟ್ ಕುಂತಾವ ಇಲ್ಲಿ ಇದ್ದಿದ್ದು. ಹ್ಞೂ, ನೀವು ಅಂದಂದ್ರ ಮತ್ತೆ ಬೇರೆ ತಿಳ್ಕೊತಾರ.
ಇಲ್ಲ ಇಲ್ಲ ಇಲ್ಲ, ಹಂಗೇನ್ ತಿಳ್ಕೊಳ್ಳಲ್ ತಗೋವ್ರ.
ಇಲ್ಲ?
ಇಲ್ಲ ಇಲ್ಲ, ಕೇಳ್ಬೇಕ್ರ ಭಾಳ ಚಲೋ ಅದಾರ ಅವ್ರ.
ಮಾಡಕತ್ತಿ ಈಗ.
ಏ ಇಲ್ಲ.
ಯಪ್ಪ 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 ಯಪ್ಪ, ಬರೀ 5 ರೂಪಾಯಿ ಬಂದು ಮಸ್ತ್ ಮಾಡ್ಕೊಡ್ತಂತ ರಿಪೇರಿ ಕೊಡು ನಾಯಪ್ಪ ಶಾನೆ.
ನಿಂದ್ರ.
ನಿಂದಿರ್ಲಿ.
ಈ ಮಗನ ಕೈಯಾಗ ನಮ್ಮ ಕೊಡ ಕೊಟ್ರ 9 ತಿಂಗಳು ಸೋರ್ಲಾಂಗ್ ಮಾಡಿಬಿಡ್ತಾನೆ ಈ ಮಂಜಾನ ಮಗನ ಮಗ.
ಲೇ ವಂಕ, ಎಲ್ಲಿದಾರ ಹೋಗಿ ಎಲ್ಲಿದಾರ ಹಚ್ಚಬೇಡ. ನಿನ್ನ ಮಗಳದ ಆಗಿಂದ ನಂದು ಪೂಚದೈತಿ, ನಾ ಪೂಜ್ತೇನೆ ಚಂದಂಗ್ ಕೇಳಿಗ. ನಿಂದಿರ್ಲಿ ಜಾನಕಿ, ಮಾಡಿಸ್ಕೊಳಕ ಎಷ್ಟು ರೂಪಾಯಿ ಅಂದಂಗ ನಿಮ್ಮ ಅಡ್ಡ ಹೆಸ್ರು ಏನಾಯ್ತಲ್ಲ?
ಅಡ್ಡ ಹೆಸರು ಅಷ್ಟೇ ಯಾಕಲಿ, ಇಡೀ ನನ್ನ ಬಯಾಡೇಟನ ಹೇಳ್ತಾನೆ ಕೇಳ. ಈ ತಾಲೂಕಿನ MLA ಜನನಾಯಕ ಜಗದ ರಾಕ್ಷಕ ಜಗಪತಿ ಹಟ್ಟಿ ಅಂದ್ರೆ ಸಾಕ, ಯಾರಾದ್ರೂ ಬಂದು ತೋರಿಸ್ತಾರ್ಲಿ.
ಸಾಕ್ ಬಿಡ್ರಿ ವಂಕನು ಜಗಪತಿ ಅವ್ರ, ಇಷ್ಟು ಹೇಳಿದ್ರೆ ಸಾಕ, ನಾನೆಲ್ಲ ಕೇಳ್ಕೊಂತ ಬರ್ತೀನಿ.
ನೀ ಏನಂತ ಕೇಳ್ಕೊತ ಬರ್ತೀಯಪ್ಪ?
ಜಗಪತಿ ಮಗಳು ಜಾನಕಿ ಹಟ್ಟಿ.
ಲೇ ಲೇ ಲೇ, ಹಾಕೋರ್ಗಡಿ ಊರ ಹಾಕೋರ್ಗಡಿ.
ನೀ ಸಿಟ್ಟ ಬೇಡ, ಅಲ್ಲಿ ನಿಮ್ಮ ಪೂಚ್ಬೇಕ.
ಲೇ, ಮಂಜಾನ ಮಗನ.
ಅವ ಸಿಟ್ಟಾಗಲ್ಲ, ರೊಚ್ಚಿಲ್ಲ ಇಟ್ಟ ಒಂದೆ ಇಟ್ಟ ಹೊಕ್ಕಣ.
ಲೇ ವಂಕ, ಇದೇನ ಲೇಪ, ನಿನ್ಕಿನ ಮೊದಲೇಕ ಇದ ಪೂಚತ್ತಲ್ಲ.
ನನ್ ತಿಂಡಿ.
ಪೂಚು ನೀದ್ ಬೇಡ, ಆ ಪೂಚ್ಬೇಕು ನನಗ. ಆ ಪೂಚಿದಿಂದ ನಾ ಪೂಚ.
ಲೇ ಮಂಜಾನ ಮಗನ, ನಿಂದಿರ್ಲಿ ಇಲ್ಲ.
ನಿಂತಾನ್ ಹೇಳಪ್ಪ.
ಈ ಮಗನ ಕೈಯಾಗ ನಮ್ ಕೊಡ ಕೊಡೋದು ಬೇಡ, 9 ತಿಂಗಳು ಸೋರ್ಲಾಂಗ್ ಮಾಡಿಬಿಡ್ತಾನೆ ಈ ಮಂಜಾನ ಮಗ. ಲೇ ಏನ್ ಲೇ, ಏನ ಅಂದೆ ಲೇ ಮಂಜಾನ ಮಗನ, ನಾನು ನಿನ್ನೆ ಮೇದನ?
ಅದಾರಿ ಜಗಪತಿ ಅವ್ರ, ನಿಮ್ಮ ಮಗಳು ಜಾನಕಿ ಹಟ್ಟಿ ಐತಲ್ಲ.
ಲೇ ಮುಚ್ಚ ಲೇ ಬಾಯ್ ಬದ್ಮಾಸ್ ನನ್ನ ಮಗನ, ಒಂದ ಒತ್ತ ಹೋದ್ನ್ಯಾ ಮುಕ್ಕಳ್ಯಾಗಿನ ರಾಡಿನ ಜಿಗಿಬೇಕ. ನನ್ನ ಹೆಸ್ರ ಅದ್ರ ನನ್ನ ಮಗಳು ಯಾಕೆ ಆಟ ಸೇರಿಸ್ಲಿ?
ಹೋಗೋ ನೀನು. ಅಲ್ರಿ, ನಿಮ್ಮ ಹೆಸರು ನಿಮ್ಮ ಅಡ್ಡ ಹೆಸರು ಅದನ್ನ ಎರಡು ಕೂಡಿ ಸೇರಿಸಿದ್ರ ಅಷ್ಟ್ಯಾಕೆ ಸಿಟ್ಟಾಕಿರಿ ನೀವಿಬ್ರು ತಂದಿ ಮಗಳು?
ಯಪ್ಪ, ಇವನ ಬಾಯಾಗ ಒಂದು ಗಟ್ಟು ತುರುಕ್ಬಾರ್ದು ಇಬ್ಬಾರ್ದು ಗೂಟ. ಲೇ ಮುಷನ್ ಮಾರ್ರಿ ಅವನೇ. ಲೇ, ಅದ್ರಾಗ ಯಾಕೆ ನೀನ್ ನನ್ನ ಹೆಸರು ಸೇರಿಸ್ತಿ?
ಅಲ್ಲಿ ನಿನ್ನ ಹೆಸರು ನಿಮ್ಮ ಅಡ್ಡ ಹೆಸರು ಅದ್ರಾಗ ಸೇರಿಸ್ಲಿಕ್ಕೆ ಮತ್ತೆ ಅದ್ರಾಗ ಸೇರಿಸ್ತೀರಿ? ಮತ್ತೆ ಎಷ್ಟು ಇಷ್ಟ್ಯಾಕೆ ಸಿಟ್ಟಾಕಿರಿ ನೀವು?
ಲೇ ಮಂಜಾನ ಮಗನ, ಹೆಸರು ಅಂದ ಬೆಳಕ ಆ ಬಳಕ ನನ್ನ ಮಗಳ ಹೆಸರು ತಗೊಂಡ್ ಅಡ್ಡ ಹೆಸರು ಯಾಕಂತಿ? ಜಗಪತಿ ಹಟ್ಟಿ ಅಂದ್ರ ಸಾಕ. ಯಾವ ಮಗಳ, ಈ ಮಗ ಭಾಳ ಡೇಂಜರ್ ಇದ್ದಂಗ ಕಾಣ್ತಾನ.
ಆ. ಏ ಬಾ ಡೇಂಜರ್.
ಈ ಮಗ ನಮ್ಮ ಮನಿ ಕೇಳ್ಕೊಂತ ಬರುವಂಗ ಮಾಡೋದು ಬೇಡ. ಈ ಮಗನ ಕರ್ಕೊಂಡು ಹೋಗಿ ನಮ್ಮ ಕೊಡ ಕೊಟ್ಟು ರಿಪೇರಿ ಮಾಡಿ ಕೈಯಾಗ ತಾಟ ಬಾಯಾಗ ಬೂಟ್ ಕೊಟ್ಟ ಹೊಳಿ ಪುಲ್ಲ ನಿಂತ್ರ ಡಿಂಗಿ ಚಕ ಡಿಂಗಿ ಚಕ ಅನ್ಸುವಂತ ಕಳಿಸ್ಬಿಡುವ.
ಬೇಡ, ಕರ್ಕೊಂಡೋಗಿ ಮಾಡಿ ಇಂಥವ್ ಬೇಕು ಡೈಲಾಗ್.
ನಾನು ಒಂದ್ ಸ್ವಲ್ಪ MLA ಸಾಹೇಬ್ರ ಮನೆಗೆ ಹೋಗಿ ಬರ್ತೇನೆ.
ಆ ತಳೆಪ್ಪ ಹೋಗಿ ಬಾ, ಟಾಟಾ. ಅಲ್ಲ ಸೋನು ಗುಡದ ಮತ್ತಕಿನ ಬೆನ್ ಹತ್ತಿ ಹೋಗಿ ಸೀದಾ ಮನೆಗೆ ಹೋಗ.
ಪೂಚ
ಕ್ಯೂ ಮಾಡಿ ಪಡಲ್ಲ ಗಿಂಡೆ ಮಗ ಕಿಂಡೆ ಬಾಯಿ ಮುಚ್ಚದಕ್ಕೋಸ್ಕರ ಮಾಡಕತ್ತಿ.
ಪೂತ್ರಿ ಪೂಚ ಇಲ್ಲಲ್ಲ, ಅವ್ರ ಹಂಗ ತಗೋ.
ಅಲ್ಲ ಮಾತಾಡಕತ್ತಿಲ್ಲ ಮಾಮ, ಮತ್ತ ಅವ್ರಿಗೆ ರೆಸ್ಪಾನ್ಸ್ ಮಾಡ್ಬೇಕ ಬೇಡ.
ಟೈಮ್ ಭಾಳ ಆಗೈತೆ, ಇಲ್ಲಿಕಂದ್ರೆ ನಾನು ಬಿಡು ಮಗ ಅಲ್ಲ.
ಅಯ್ಯಯ್ಯ,
ಸುಮ್ಮ ಯಾಕೆ ಮಾತಿಗೆ ಬಂದನಿ ತಿಳ್ಕೊಬೇಕ.
ಇಂಥವ್ರನ್ನ ಏಸ್ ಮಂದಿ ನೋಡಿಲ್ಲ ನಾನು.
ಅಯ್ಯೋ, ನೀ ಎಲ್ಲಾರು ನೋಡಿರ್ಬೇಕ, ಆದ್ರೆ ನನ್ನ ನೋಡಾಕ ಭಾಳ ಬೇಕು.
ನಿನ್ನಂತರ ಭಾಳ ಮಂದಿ ನೋಡಿನ ನಾನು, ನಿನ್ನಂತವಲ್ಲೇ. ಒಂದು ಕೆಲಸ ಮಾಡ್ದೋಸ್ತೆ, ಈಗ ನಾ ಮನೆಗೆ ಹೋಗ್ತೀನಿ, ಮನೆಗೆ ಬಂದು ನಾನು ಹಾಕೊಂಡ ರಿಪೇರಿ ಮಾಡಿ ಕೊಡು ಮಮ್ಮ.
ನಿಂದ್ರಲಿ ಜಾನಕಿ, ಮಾಡಿಸ್ಕೊಳಕ ಎಷ್ಟು ಹುರುಪದಿಲ್ಲ ಅಂದಂಗ ನಿಮ್ಮ ಅಡ್ಡ ಹೆಸರು ಏನಾಯ್ತಲ್ಲ?
ಮತ್ ನೋಡ ನೀನು ಹೇಳತ್ತೀನಿ ಮತ್ ನಾ ಇನ್ನ.
ಕೈ ಬಿಡಲಿ ಜಾನಕಿ ನನ್ನ ಕಿವಿ.
ಅಲ್ಲ ಇದು ಅಲ್ಲಿ ಅಲ್ಲಿಂದ ಹೇಳಿ ಇಲ್ಲಿಂದ ಬರ್ತಿ.
ನಿಮ್ಮ ಅಡ್ರೆಸ್ ಹುಡುಕ್ಯಾಡ್ ಬರ್ದಾರ ನಮ್ಮ ಬೇಬಿ ಪೊಲೀಸ್ ಕವಿ.
ಹ್ಮ್
ಕವಿ ಸೂರ್ಯ ಮುಳುಗಿ ಕಾಣು ಹೊತ್ತಾತ.
ಹ್ಮ್
ರವಿ ಹಾಡು ಬಾರೇ ನನ್ನ ಪ್ರೇಮದ ಗಿಣಿ.
ತೊಡ ಯಾಕಪ್ಪ ಚಾಲು ಮಾಡಿ ಯಪ್ಪ ಯಪ್ಪ ನೀ ಚಾಲು ಮಾಡಿ.
ಎಬ್ಸೋ ಮಾಸ್ತರ ಎಬ್ಸ.
ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲ ಕಲ ಕಲಾಗಿ ಕತ್ತಲದಾಗ ಕಲವಾಗಿ, ಹುಡುಗಿ ಕಲ ಕಲ ಕಲಾಗಿ ಕತ್ತಲದಾಗ ಕಲವಾಗಿ, ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ.
ರಾಣಿಯರ ಬಳಗ ಮಹಾರಾಣಿ, ಅರಬರ ಹಳ್ಳಿಯ ಜನರಾಣಿ, ಎಲ್ಲಿ ನಿನ್ನ ಅರಮನೆ, ಯಾವ ರಾಜನ ಮಗಳ ನೀ? ರಾಣಿಯರ ಬಳಗ ಮಹಾರಾಣಿ, ಅರಬರ ಹಳ್ಳಿಯ ಜನರಾಣಿ, ಎಲ್ಲಿ ನಿನ್ನ ಅರಮನೆ, ಯಾವ ರಾಜನ ಮಗಳ ನೀ? ಹುಡುಗಿ ಇಲ್ಲದ ಬೆಳಗಿ, ಎಷ್ಟರ ಚಂದರಾದಿಯಣಿ, ಹುಡುಗಿ ಇಲ್ಲದ ಬೆಳಗಿ, ಎಷ್ಟರ ಚಂದರಾದಿಯಣಿ, ಎಲ್ಲರ ಹುಡುಗಿ.
ಮಾಮ.
ಹೇಳ ಬರಂಗಿ.
ಹೋಗರ್ಲ ಮನೆಗೆ?
ಟೈಮ್ನು ಭಾಳ ಆಗೈತಿ, ಹೋಗೇ ಬಿಡು ನಡಿ.
ತಿಂಡೆಲ್ಲ ಭಾಳ ಐತೆ ಮಾಮ.
ಇತ್ತು ನಂದು.
ಏನು ಮಾಡೋದು, ಟೈಮ್ ಇಲ್ಲಲ್ಲ.
ಎಲ್ಲ ಮಳೆಪ್ಪನ ಆಶೀರ್ವಾದ, ನಡಿ ಹೋಗ್ಬಿಡು ನಿನ್ನ.
ಬಾಬಾ, ಮತ್ತೆ ನೆಕ್ಸ್ಟ್ ಅಂತ.